ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ ಅದ್ಧೂರಿ ಮೆರವಣಿಗೆ. ಸಾಂಸ್ಕೃತಿಕ ನಾಯಕನ ಜಯಂತ್ಯೋತ್ಸವದಲ್ಲಿ ಮುಸ್ಲಿಂ ಹಾಗೂ ಜೈನ ಸಮಾಜದಿಂದ ತಂಪು ಪಾನೀಯ ವಿತರಣೆ. ಜಗಜ್ಯೋತಿ ವಿಶ್ವಗುರು ಸಾಂಸ್ಕೃತಿಕ ರಾಯಭಾರಿ ಬಸವಣ್ಣನವರ 892ನೇ ಜಯಂತ್ಯೋತ್ಸವ ಮುದ್ದೇಬಿಹಾಳ ಪಟ್ಟಣದಲ್ಲಿ ಬಸವ ಭಕ್ತರು, ಬಸವೇಶ್ವರರ ಅಭಿಮಾನಿಗಳು ಅದ್ಧೂರಿಯಾಗಿ ಆಚರಿಸಿದರು. ಬುಧವಾರ ಸಾಯಂಕಾಲ ಪಟ್ಟಣದ ಕಿಲ್ಲಾಗಲ್ಲಿಯಲ್ಲಿರುವ ಹೊಸಮಠದಲ್ಲಿ ಶ್ರೀ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಠದ ಮುಂಭಾಗದಲ್ಲಿ ಅಲಂಕೃತ ಟ್ರ್ಯಾಕ್ಟರ್ನಲ್ಲಿಯ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಭವ್ಯ ಮೆರವಣಿಗೆಗೆ ಚಾಲನೆಯನ್ನ ಬಸವ ಭಕ್ತರು ನೀಡಿದರು. ಕಿಲ್ಲಾಗಲ್ಲೆಯಿಂದ ಆರಂಭವಾದ ಮೆರವಣಿಗೆಯಲ್ಲಿ ಬಸವಣ್ಣನವರ ಭಾವಚಿತ್ರ ಹಾಗೂ ಪುಟಾಣಿಗಳಾದ ದಾನಮ್ಮ ಹಿರೇಮಠ, ದೀಪಾ ಹಿರೇಮಠ, ದಾನಮ್ಮ ಹುರ್ಕಡ್ಲಿ, ಶ್ರೀದೇವಿ ಕಡಿ, ಗಂಗಾಂಬಿಕೆ, ನೀಲಾಂಬಿಕೆ, ಅಕ್ಕ ಮಹಾದೇವಿಯ ವೇಷಧಾರಿಯಾಗಿ ಗಮನ ಸೆಳೆದರು. ಅದರಂತೆ ಅಣ್ಣ ಬಸವಣ್ಣನವರ ವೇಷಭೂಷಣದಲ್ಲಿ ಅಶ್ವಾರೂಢರಾಗಿ ದಾನಯ್ಯ ಹಿರೇಮಠ ಮೆರವಣಿಗೆಯ ಉದ್ದಕ್ಕೂ ಸಾಗಿ ಗಮನವನ್ನು ಸೆಳೆದರು. ಮೆರವಣಿಗೆಯಲ್ಲಿ ಬಸವಣ್ಣನವರ ಹಾಗೂ 12ನೇ ಶತಮಾನದ ಶರಣ ಶರಣೆಯರಿಗೆ ಜಯಘೋಷವನ್ನ ಹಾಕಿದರು.
ಬಸವ ಭಕ್ತರಿಗೆ ತಂಪು ಪಾನೀಯ ವಿತರಣೆ. ಬಸವಣ್ಣನವರ ಜಯಂತ್ಯೋತ್ಸವ ಮೆರವಣಿಗೆಯಲ್ಲಿ ಪಾಲ್ಗೊಂಡ ಬಸವ ಭಕ್ತರಿಗೆ ಮುಸ್ಲಿಂ ಬಾಂಧವರು ತಂಪು ಪಾನೀಯ ವಿತರಿಸಿದರೆ, ಜೈನ ಶ್ವೇತಾಂಬರ ಸಮಾಜದಿಂದ ತಂಪು ಮಜ್ಜಿಗೆಯನ್ನ ವಿತರಿಸಲಾಯಿತು.
ಬಸವಣ್ಣನವರ ಜಯಂತ್ಯೋತ್ಸವದ ಮೆರವಣಿಗೆಯಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುದೇವ್ ಕಲಬುರಗಿ, ಸುಧೀರ್ ನಾವದಗಿ, ಅಶೋಕ್ ನಾಡ್ಗೋಡ್, ಪುರಸಭೆಯ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಚಿನ್ನಪ್ಪ ಕಂಟಿ, ಶಿವಾನಂದ್ ಹಿರೇಮಠ, ಬಸನಗೌಡ ಪಾಟೀಲ್, ಸಿಬಿ ಅಸ್ಕಿ, ಕಾಮರಾಜ್ ಬಿರಾದಾರ್, ಹುಸೇನ್ ಮುಲ್ಲಾ, ಸದು ಮಠ್, ಶ್ರೀಶೈಲ್ ಪೂಜಾರಿ, ಸಂಗಣ್ಣ ಮೇಲಿನಮನಿ, ರಾಜು ಜೋಳದ್, ರಾಜೇಂದ್ರಗೌಡ ರಾಯಗೊಂಡ, ರಾವ್ ಸಾಬ್ ದೇಸಾಯಿ, ಸಿಎಲ್ ಬಿರಾದಾರ್, ಸಂಗನಗೌಡ ಬಿರಾದಾರ್, ಜಿಟಿಸಿ, ಟಿ ವಿಜಯ ಭಾಸ್ಕರ್, ಗಣೇಶ್ ಅನ್ನಗೋಣಿ, ರಾಜು ಬಳ್ಳೊಳ್ಳಿ, ಹನುಮಂತ್ ನಲವಡೆ, ಪುನೀತ್ ಹಿಪ್ಪರ್ಗಿ, ರಾಜಶೇಖರ್ ಮಾಗೇರಿ, ರಾಜು ಹೊಳಿ, ದೇವೇಂದ್ರ ವಾಲಿಕಾರ್, ಅಶೋಕ್ ಚಿನಿವಾರ್, ಶರಣು ದೇಗ್ನಾಳ್, YH Vijayakar, MR Mukashe, Sikandar Janvekar, Ashok Chatter, Parashuram Naltod, Arvind Laddimath, Shankar Salimath, doctor Chandrashekhar Shivayogimath, Shankar Kadi, RG Kittur, Srikanth Hiremath, Mahantesh Budihal Math, Basavaraj Budihal, Uday Singh Raichur, Jagadish Lakshetti, Muttanna Hadapad, Rudrappa Kadi, Harish Bevoor, Raju Nadgod, Murugappa Motgi, Gopi Madivalar, RI Hiremath, Bharathi Patil ಸೇರಿದಂತೆ ಬಸವ ಅಭಿಮಾನಿಗಳು, ಹಿಂದೂ ಮುಸ್ಲಿಂ ಸಹೋದರರು ಭಾಗವಹಿಸಿ ಭಾವೈಕ್ಯತೆ ಮೆರೆದರು. ಮೆರವಣಿಗೆಯಲ್ಲಿ ಬೊಮ್ಮಲಿಂಗೇಶ್ವರ ಕಳಸ ಹಾಗೂ ಪಲ್ಲಕ್ಕಿ ಮೆರವಣಿಗೆ ಮಾಡಲಾಯಿತು. ಹೊಸಮಠದಿಂದ ಆರಂಭವಾದ ಮೆರವಣಿಗೆ ಗ್ರಾಮದೇವತೆ ಮಂದಿರ, ಗ್ರಾಮದೇವತೆ ಕಟ್ಟೆ, ಬಸವೇಶ್ವರ ವೃತ್ತ ಮಾರ್ಗವಾಗಿ ಹಳೆಯ ತರಕಾರಿ ಮಾರುಕಟ್ಟೆ ಬಳಿಯ ಶ್ರೀ ಬೊಮ್ಮಲಿಂಗೇಶ್ವರ ದೇವಾಲಯಕ್ಕೆ ಸಮಾರೋಪಗೊಂಡಿತು.
ಬಸವಣ್ಣನವ್ರಿಗೆ, ವಿಶ್ವಗುರು ಬಸವಣ್ಣನವ್ರಿಗೆ ಕಾಯಕವೇ, ಕಾಯಕವೇ.
ಬಸವಣ್ಣನವ್ರಿಗೆ.